ನಮಸ್ತೆ ಎಲ್ಲರಿಗೂ, welcome back to the channel. Aadhaar P V C card ಎಲ್ಲರೂ ಕೇಳಿರ್ತೀರ, ಬಟ್ ತುಂಬ ಜನ ಅಪ್ಲೈ ಮಾಡಿರಲ್ಲ. Aadhaar P P V C card ಬಂದು ಸ್ಮಾರ್ಟ್ ಒಂದು ಸ್ಮಾರ್ಟ್ ಕಾರ್ಡ್. ಇದು ನಿಮ್ಮ ಎ ಟಿ ಎಮ್ ಕಾರ್ಡ್ ಅಥವಾ ಡೆಬಿಟ್ ಕಾರ್ಡ್ ಏನಿದೆ ಅದೇ ಥರ ಇರುತ್ತೆ. ನೀವು ಈಸಿಯಾಗಿ ಎಲ್ಲ ಕಡೆ ಕ್ಯಾರಿ ಮಾಡ್ಬೋದು. ನಿಮ್ಮ ಈ ದೊಡ್ಡ ಆಧಾರ್ ಕಾರ್ಡ್ ಏನಿದೆ ಇದನ್ನು ಸ್ವಲ್ಪ ಕ್ಯಾರಿ ಮಾಡಲಿಕ್ಕೆ ಕಷ್ಟ ಆಗುತ್ತೆ. ಸೊ ಬಟ್ ಇದು ಹಾಗಲ್ಲ, ನೀವೆಲ್ಲ ಕಡೆ ಕ್ಯಾರಿ ಮಾಡ್ಬೋದು. ಮತ್ತು ಈ ಆಧಾರ್ ಕಾರ್ಡನ್ನ ನೀವು ಎಲ್ಲೆಲ್ಲಿ ಪ್ರೂಫ್ ಆಗಿ ಕೊಡ್ತೀರಾ ಅಲ್ಲೆಲ್ಲ ಕಡೆ ಈ ಆಧಾರ್ ಕಾರ್ಡನ್ನ ನೀವು ಪ್ರೂಫ್ ಆಗಿ ತೋರಿಸ್ಬೋದು. ಇದರಲ್ಲಿ ಏನೇನು ಇನ್ಫಾರ್ಮೇಷನ್ ಇದೆ ಎಲ್ಲ ಇನ್ಫಾರ್ಮೇಷನ್ ಈ ಸ್ಮಾರ್ಟ್ ಕಾರ್ಡಲ್ಲೂ ಇರುತ್ತೆ. ಇದರ ಬೆಲೆ ಬಂದು ಐವತ್ತು ರೂಪಾಯಿ. ಈ ಕಾರ್ಡನ್ನ ನೀವು ಆನ್ಲೈನ್ ಅಂದರೆ ನಿಮ್ಮ ಮೊಬೈಲ್ನಲ್ಲಿ ಅಥವಾ ಲ್ಯಾಪ್ಟಾಪ್ ಕಂಪ್ಯೂಟರ್ನಲ್ಲಿ ಒಂದು ಫೈವ್ ಮಿನಿಟ್ಸಲ್ಲಿ ಹೇಗೆ ಅಪ್ಲೈ ಮಾಡಿ ಪಡ್ಕೊಳ್ಳೋದು ಅಂತ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ಇನ್ನೂ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ. ಮೊಬೈಲ್ ಅಥವಾ ಲ್ಯಾಪ್ಟಾಪ್ ಕಂಪ್ಯೂಟರ್ ಯಾವುದರಲ್ಲಿ ಅಪ್ಲೈ ಮಾಡೋದಾದರೂ ಸೇಮ್ ಪ್ರೊಸೀಜರ್ ಇರುತ್ತೆ. ನೀವು ಫಸ್ಟಿಗೆ my Aadhaar dot U I D A I dot G O V dot in link open ಮಾಡಬೇಕು. ಓಪನ್ ಮಾಡಿದರೆ ಈ ನ್ಯೂ ಪೇಜ್ ಓಪನ್ ಆಗುತ್ತೆ. ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲೂ ಕೊಟ್ಟಿದ್ದೀನಿ, ನೀವು ಡೈರೆಕ್ಟಾಗಿ ಕ್ಲಿಕ್ ಮಾಡಿದರೆ ಓಪನ್ ಆಗುತ್ತೆ. ಅಲ್ಲಿ ಕೆಳಗೆ ನೋಡಿ ಲಾಗಿನ್ ಅಂತ ಇದೆ, ಆಪ್ಷನ್ನ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದರೆ ಇಲ್ಲಿ ನಿಮ್ಮ ಆಧಾರ್ ನಂಬರನ್ನು ಎಂಟರ್ ಮಾಡಲಿಕ್ಕೆ ಕೇಳುತ್ತೆ. ನಿಮ್ಮ ಕಾರ್ಡ್ನಲ್ಲಿ ಯಾವ ಆಧಾರ್ ನಂಬರ್ ಇದೆಯೋ ಅದನ್ನು ಇಲ್ಲಿ ಎಂಟರ್ ಮಾಡಿ. ಎಂಟರ್ ಮಾಡಿ ಆದ ನಂತರ ಕೆಳಗಡೆ ಎಂಟರ್ ಕ್ಯಾಪ್ಚಾ ಅಂತ ಇದೆ. ಕ್ಯಾಪ್ಚಾ ವೆರಿಫಿಕೇಷನ್ಗೆ ಇಲ್ಲಿ ಏನು ಕ್ಯಾಪ್ಚಾ ಕೊಟ್ಟಿದ್ದಾರೆ ಅದನ್ನು ಎಂಟರ್ ಮಾಡಿ. ಎಂಟರ್ ಆದಮೇಲೆ login with O T P ಅಂತ ಇದೆ, ಅಲ್ಲಿ ನೀವು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದರೆ ಒ ಟಿ ಪಿ ನಿಮ್ಮ ಮೊಬೈಲ್ ನಂಬರ್ ಆಧಾರ್ ಕಾರ್ಡ್ ಜೊತೆ ಲಿಂಕ್ ಆಗಿರೋ ನಂಬರ್ಗೆ ಒ ಟಿ ಪಿ ಬರುತ್ತೆ. ಅದನ್ನು ನೀವು ಇಲ್ಲಿ ಎಂಟರ್ ಮಾಡಬೇಕು. ಸಿಕ್ಸ್ ಡಿಜಿಟ್ ಒ ಟಿ ಪಿನ ಎಂಟರ್ ಮಾಡಿ. ಎಂಟರ್ ಮಾಡಿ ಆದಮೇಲೆ ಕೆಳಗಡೆ ಲಾಗಿನ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ನಿಮಗೆ ಸರ್ವೀಸಸ್ ಅನ್ನೋ ಪೇಜ್ ಓಪನ್ ಆಗುತ್ತೆ. ಅಲ್ಲಿ third option order Aadhaar P P V C card ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ.
ಅದ್ರ ಮೇಲೆ ಕ್ಲಿಕ್ ಮಾಡಿದ ಮೇಲೆ ನಿಮಗೆ ನೆಕ್ಸ್ಟು ಇಲ್ಲಿ ನಿಮ್ಮ ಡೀಟೇಲ್ಸ್ ಬರುತ್ತೆ. ನಿಮ್ಮ ಆಧಾರ್ ಕಾರ್ಡ್ನಲ್ಲಿರೋ ಡೀಟೇಲ್ಸ್ ಬರುತ್ತೆ, ಫೋಟೋ, ಹೆಸರು ಏನಿದೆ ಅದೆಲ್ಲ ಡೀಟೇಲ್ಸ್ ಬರುತ್ತೆ. ಅಲ್ಲಿ ಕೆಳಗಡೆ ನೀವು ನೆಕ್ಸ್ಟ್ ಕ್ಲಿಕ್ ಮಾಡಿದರೆ ನೆಕ್ಸ್ಟ್ ಪೇಮೆಂಟ್ ಆಪ್ಷನಿಗೆ ಬರುತ್ತೆ. ಪೇಮೆಂಟಲ್ಲಿ ಇಲ್ಲಿ I here hereby confirm that ಅಂತ ಇದೆಯಲ್ವ, ಅಲ್ಲಿ ರೈಟ್ ಕ್ಲಿಕ್ ಮಾಡಿಬಿಟ್ಟು ಕೆಳಗಡೆ ಮೇಕ್ ಪೇಮೆಂಟ್ ಅಂತ ಆಪ್ಷನ್ ಇದೆ, ಅಲ್ಲಿ ನೀವು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದರೆ ಅದು ಪೇಮೆಂಟ್ ಪೇಜ್ಗೆ ಕರ್ಕೊಂಡು ಹೋಗುತ್ತೆ. ಅಲ್ಲಿ ನಿಮಗೆ ಎಲ್ಲ ಆಪ್ಷನ್ನು ಇದೆ, ನೆಟ್ ಬ್ಯಾಂಕಿಂಗ್, ವ್ಯಾಲೆಟು, ಕ್ರೆಡಿಟ್ ಅಥವಾ ಡೆಬಿಟ್ ಕಾರ್ಡ್ ಯೂಸ್ ಮಾಡಿ, ಯು ಪಿ ಐ ಎಲ್ಲದರ ಮೂಲಕನೂ ಪೇಮೆಂಟ್ ಮಾಡ್ಬೋದು. ನಾನು ಇಲ್ಲಿ ಫೋನ್ಪೇ ಮೂಲಕ ಪೇಮೆಂಟ್ ಮಾಡ್ತೀನಿ. ಅಕಸ್ಮಾತ್ ನೀವು ಲ್ಯಾಪ್ಟಾಪ್ ಅಥವಾ ಕಂಪ್ಯೂಟ್ರಲ್ಲಿ ಮಾಡ್ತಿದ್ರೆ ನಿಮಗೆ ಸ್ಕ್ಯಾನರ್ ಆಪ್ಷನ್ ಕೂಡ ಕೊಡುತ್ತೆ. ನೀವು ಹೇಗೆ ಅಂಗಡಿಯಲ್ಲಿ ಸ್ಕ್ಯಾನ್ ಮಾಡಿಬಿಟ್ಟು ಪೇ ಮಾಡ್ತೀರಾ, ಸೇಮ್ ಅದೇ ಥರ ಆ ಸ್ಕ್ಯಾನರ್ನ ಮೊಬೈಲಲ್ಲಿ ಸ್ಕ್ಯಾನ್ ಮಾಡಿಬಿಟ್ಟು ನೀವು ಪೇ ಮಾಡ್ಬೋದು. ಇಲ್ಲಿ ನಾನು ಸೆಕೆಂಡ್ ಆಪ್ಷನ್ ಇದೆ ನೋಡಿ, PhonePe Bhim U P I ಅಂತ ಆಪ್ಷನ್ನ ಚೂಸ್ ಮಾಡ್ಕೊಳ್ತಾ ಇದ್ದೀನಿ. ಅದರ ಮೇಲೆ ಕ್ಲಿಕ್ ಮಾಡಿದರೆ ನಿಮಗೆ ನೆಕ್ಸ್ಟು ಪ್ರೊಸೀಡ್ ಅಂತ ಆಪ್ಷನ್ ಬರುತ್ತೆ. ಇಲ್ಲಿ ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ರೆ ನಿಮಗೆ ನೆಕ್ಸ್ಟ್ ಅದು ಫೋನ್ಪೇಗೆ ಕರ್ಕೊಂಡು ಹೋಗುತ್ತೆ. ಅಲ್ಲಿ ನಿಮಗೆ ಎಷ್ಟು ಚಾರ್ಜಸ್ ಅಂತ ಕೂಡ ತೋರಿಸುತ್ತೆ. ಕಂಪ್ಲೀಟ್ ಪೇಮೆಂಟ್ ಯೂಸಿಂಗ್ ಫೋನ್ಪೇ ಅಂತ ಆಪ್ಷನ್ ಇದೆ, ಕ್ಲಿಕ್ ಮಾಡಿ. ಫೋರ್ ಡಿಜಿಟ್ ಪಿನ್ ಯೂಸ್ ಮಾಡಿ ಹೇಗೆ ಪೇಮೆಂಟ್ ಮಾಡ್ತೀವಿ ಅದೇ ಥರ ಮಾಡೋದು. ಈಗ ಪೇಮೆಂಟ್ ಸಕ್ಸಸ್ಫುಲ್ ಆಗಿದೆ. ಸಕ್ಸಸ್ಫುಲ್ ಆದಮೇಲೆ ಇದು ನಿಮಗೆ ಮತ್ತೆ ಹಿಂದಿನ ಪೇಜ್ಗೆ ಡೈವರ್ಟ್ ಮಾಡುತ್ತೆ. ಅಲ್ಲಿ ನಿಮಗೆ ಡೌನ್ಲೋಡ್ ಅಕ್ನಾಲೆಡ್ಜ್ಮೆಂಟ್ ಅಂತ ಆಪ್ಷನ್ ಇದೆ, ನೀವು ಅಕ್ನಾಲೆಡ್ಜ್ಮೆಂಟ್ನ ಡೌನ್ಲೋಡ್ ಮಾಡಿ ಇಟ್ಕೋಬೋದು. ಅಲ್ಲಿ ನಿಮಗೆ ನಿಮಗೆ ಪೇಮೆಂಟ್ ರೆಸಿಪ್ಟ್ ಅಂತ ಒಂದು ಪೇಜ್ ಬರುತ್ತೆ. ಅಲ್ಲಿ ನಿಮ್ಮ name, receipt code, payment details ಎಲ್ಲ ಇರುತ್ತೆ. ಅದನ್ನ ನೀವು ಡೌನ್ಲೋಡ್ ಮಾಡಿ ಇಟ್ಕೊಳ್ಬೋದು. ಹಾಗೆ ಒಂದು ಸಲ ಅಪ್ಲೈ ಮಾಡಿದ ಕೂಡಲೇ ನಿಮಗೆ ಇಮಿಡಿಯೇಟಾಗಿ ನಿಮ್ಮ ಮೊಬೈಲ್ಗೆ ಎಸ್ ಎಮ್ ಎಸ್ ಕೂಡ ಬರುತ್ತೆ, ಸಕ್ಸಸ್ಫುಲ್ ಆಗಿದೆಯಾ ಇಲ್ವಾ ಅಂತ ಹೇಳಿಬಿಟ್ಟು. ಆಮೇಲೆ ಒಂದು ಏಯ್ಟ್ ಟು ಫಿಫ್ಟೀನ್ ಡೇಸ್ ಒಳಗೆ ನಿಮ್ಮ ಅಡ್ರೆಸ್ಗೆ ಪೋಸ್ಟ್ ಮುಖಾಂತರ ಬರುತ್ತೆ. ಡಿಸ್ಪ್ಯಾಚ್ ಆದಾಗಲೂ ನಿಮಗೆ ಮೆಸೇಜಸ್ ಬರುತ್ತೆ. ಹೇಗೆ ನಾವು ಏನಾದರೂ ಆನ್ಲೈನಲ್ಲಿ ಆರ್ಡರ್ ಮಾಡಿದಾಗ ಮೆಸೇಜಸ್ ಬರುತ್ತೆ, ಅದೇ ಥರ ಸೇಮ್ ವೇಲಿ ಮೆಸೇಜಸ್ ಕೂಡ ಬರುತ್ತೆ.
ನೋಡಿದ್ರಲ್ಲ ಫ್ರೆಂಡ್ಸ್, ಹೇಗೆ ಆಧಾರ್ ಪಿ ವಿ ಸಿ ಕಾರ್ಡ್ನ ನಿಮ್ಮ ಮೊಬೈಲ್ ಅಥವಾ ಲ್ಯಾಪ್ಟಾಪ್ನಲ್ಲಿ ಅಪ್ಲೈ ಮಾಡಿ ಪಡ್ಕೊಳ್ಳೋದು ಅಂತ. ಇವತ್ತಿನ ವಿಡಿಯೋ ನಿಮಗೆ ಉಪಯುಕ್ತ ಮಾಹಿತಿ ಅಂತ ಅನಿಸಿದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ, ಅವರು ಕೂಡ ಅಪ್ಲೈ ಮಾಡಿ ಪಡ್ಕೋಬೋದು. ಇನ್ನೊಂದು ಯೂಸ್ಫುಲ್ ವಿಡಿಯೋ ಜೊತೆ ನಿಮ್ಮ ಸ್ಕ್ರೀನ್ ಮೇಲೆ ಬರ್ತೀನಿ. ಅಲ್ಲಿವರೆಗೆ ಬಾಯ್.